ಜನಸ್ಪಂದನ ಸೇವಾ ಸಂಸ್ಥೆ ಸಾಮಾಜಿಕ ನ್ಯಾಯ ವೇದಿಕೆ ವತಿಯಿಂದ ಉಚಿತ ಬೃಹತ್ ಆರೋಗ್ಯ ಶಿಬಿರ ಮತ್ತು ಜನಸ್ಪಂದನ ಸೇವಾ ಸಂಸ್ಥೆ ಕಚೇರಿ ಉದ್ಘಾಟನೆ ಕಾರ್ಯಕ್ರಮ ನಡೆಸಲಾಯಿತು. ಸೋಸಲೆ ಆದರ್ಶ ಶಾಲೆಯ ಸಮೀಪ ನಡೆದ ಜನಸ್ಪಂದನ ಸೇವಾ ಸಂಸ್ಥೆ ಆರೋಗ್ಯ ಶಿಬಿರದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಈ ಬೃಹತ್ ಆರೋಗ್ಯ ಶಿಬಿರ ಗ್ರಾಮೀಣ ಪ್ರದೇಶದ ಜನತೆಗೆ ಅನುಕೂಲವಾಗಲೆಂದು ಏರ್ಪಡಿಸಲಾಗಿದೆ. ಗ್ರಾಮೀಣ ಪ್ರದೇಶದ ಜನರು ಆರೋಗ್ಯದ ಕಡೆ ಗಮನ ಹರಿಸದೆ ಹೆಚ್ಚು ಶ್ರಮಿಕರಾಗಿರುತ್ತಾರೆ. ಗ್ರಾಮೀಣ ಪ್ರದೇಶದ ಬಡ ಜನ ಸದುಪಯೋಗಕ್ಕಾಗಿ ಶಿಬಿರವನ್ನು ಏರ್ಪಡಿಸಲಾಗಿದೆ. ಮುಂದಿನ ದಿನಗಳಲ್ಲಿ ತಾಲೂಕಿನ ಪ್ರತಿ ಗ್ರಾಮದಲ್ಲೂ ಆರೋಗ್ಯ ಶಿಬಿರವನ್ನು ಏರ್ಪಡಿಸಬೇಕೆಂಬುದು ನಮ್ಮ ಆಶಯವಾಗಿದೆ ಎಂದು ಹೇಳಿದರು.
ಇದು 5/3/2025ರಂದು ನಮ್ಮ ಜನಸ್ಪಂದನ ಸೇವಾ ಸಂಸ್ಥೆಯಿಂದ ಒಂದು ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದೀವಿ. ಕಚೇರಿ ಉದ್ಘಾಟನೆ ಮತ್ತು ಆರೋಗ್ಯ ಶಿಬಿರ. ಈ ಆರೋಗ್ಯ ಶಿಬಿರದಲ್ಲಿ ನಾವು ತಾಲೂಕ್ ಲೆವೆಲ್ ಮಾಡಬೇಕಾಗಿತ್ತು. ಪ್ರಧಾನ ಕಚೇರಿ ಇದಾದ್ರಿಂದ ಮೊದಲಾಗಿ ಇದು ಮಾಡಿದ್ದೀವಿ. ನಂತರ ಹೋಬಳಿ ಮತ್ತು ಪಂಚಾಯತಿ ಲೆವೆಲಲ್ಲಿ ಆರೋಗ್ಯ ಶಿಬಿರ ಮಾಡ್ಕೊಯ್ತಾ ಇದ್ದೀವಿ. ಮಾಡೋ ಅಂತ ಮುಂದೆ ಒಂದು ಆಲೋಚನೆ ಇದೆ. ಉದ್ದೇಶನೇ ಇದು, ಸಂಸ್ಥೆ ಉದ್ದೇಶನೇ ಆರೋಗ್ಯ, ಶಿಕ್ಷಣ ಮತ್ತು ಜನ ನೊಂದವರ ಧ್ವನಿಯಾಗಿ ಕೆಲಸ ಮಾಡ್ತೀವಿ ಅಂತ ಸಂಸ್ಥೆ ಬೈಲಲ್ಲೇ ಇದೆ ಸಂಸ್ಥೆದು. ಆ ರೀತಿ ಕೆಲಸ ಮಾಡ್ಕೊ ಹೋಗ್ತಾ ಇದ್ದೀವಿ. ಮುಂದೆ ಎಲ್ಲ ಹಳ್ಳಹಳ್ಳಿಗಳಿಗೂ ಆರೋಗ್ಯವನ್ನು ತಲುಪಿಸೋದು ನಮ್ಮ ಸಂಸ್ಥೆ ಜವಾಬ್ದಾರಿ ಆಗಿರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಊರಿನಲ್ಲಿ ಜನಸ್ಪಂದನ ಕಾರ್ಯಕ್ರಮ ಅಂದ್ಬಿಟ್ಟು ಒಂದು ಸೇವಾ ಟ್ರಸ್ಟ್ ಓಪನ್ ಮಾಡಿದ್ದೀವಿ. ಈ ಒಂದು ಸಂಸ್ಥೆ ಮುಖಾಂತರ ಎಲ್ಲ ಒಂದು ಪ್ರತಿಯೊಂದು ಹಳ್ಳಿಗೆ ಹೋಗಿ, ಪ್ರತಿಯೊಂದು ಪಂಚಾಯತಿಗೆ ಹೋಗಿ ಇಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮ ಆಗಿರ್ಬೋದು, ಒಂದು ಸ್ಪೆಷಲಿಟಿಗಳು ಏನಿದೆ ಎಲ್ಲ ಒಂದು ಹೊರಗಡೆ ಹಾಸ್ಪಿಟ್ಲಿಂದ ಹೋಗಿ ನಾವು ಇವತ್ತಿನ ಒಂದು 25ನೇ ತಾರೀಕು ಇವತ್ತು ಜನಸ್ಪಂದನ ಸೇವಾ ಟ್ರಸ್ಟ್ ವತಿಯಿಂದ ಗಿಡ ನೆಡೋ ಕಾರ್ಯಕ್ರಮ ಆಗಿರ್ಬೋದು, ಅಥವಾ ಕಣ್ಣ ಒಂದು ಚೆಕಪ್ ಇರ್ಬೋದು, ಅಥವಾ BP sugar ಎಲ್ಲ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಎಲ್ಲ ಒಂದು ಜನರಿಗೆ ಒಂದು ಸೇವೆ ಮಾಡೋದ್ರ ಮುಖಾಂತರ ಈ ಒಂದು ಸೇವೆ ಇದು ಜನಸ್ಪಂದನ ಸೇವೆ ಒಂದು ಟ್ರಸ್ಟನ್ನು ಓಪನ್ ಮಾಡ್ಕೊಂಡು ಮುಂದುವರಿಸ್ಬೇಕಂತ ಈ ಕಾರ್ಯಕ್ರಮನ
ಜಿಲ್ಲೆಯಲ್ಲಿ 5/3/25ನೇ ಇಸ್ವಿಯಿಂದ ನಾವು ಜನಸ್ಪಂದನ ಸೇವಾ ಸಂಸ್ಥೆಯನ್ನು ಒಂದು ದೀಪ ಬೆಳಗುವ ಕಾರ್ಯಕ್ರಮ ಮುಖಾಂತರ ನಾವು ಹಮ್ಮಿಕೊಳ್ಳಲಾಗಿದೆ. ಹಾಗೂ ಈ ಒಂದು ಸಂಸ್ಥೆಯ ಉದ್ದೇಶ ಏನಂತಂದರೆ, ನಾವು ಜನಗಳಿಗೆ ನಮ್ಮ ಕೈಲಾದ ಸಹಾಯ ಮಾಡೋದು, ಮತ್ತು ಆರೋಗ್ಯದ ಬಗ್ಗೆ ವಿಚಾರಣೆ ತಿಳಿಸೋದು, ಮತ್ತು ಸ್ವಚ್ಛತೆ ಕಾರ್ಯಕ್ರಮಗಳನ್ನು ಮಾಡೋದು, ಮತ್ತು ಪರಿಸರ ಉಳಿಸೋಂಥ ಗಿಡ ನೆಡೋ ಕಾರ್ಯಕ್ರಮಗಳು, ಇದೆಲ್ಲ ಪ್ರತಿಯೊಂದು ಹಳ್ಳಿಗಳಲ್ಲೂ ಹೋಗಿ ನಾವು ಮುಂದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೂ ನನ್ನ ಒಂದು ಸ್ವಇಚ್ಛೆಯಿಂದ ನಾನು ಒಂದು ಹೊಲಿಗೆ ತರಬೇತಿ ಕಲ್ತಿದ್ದೀನಿ. ಅದನ್ನು ಪ್ರತಿಯೊಂದು ಹೆಣ್ಮಕ್ಳಿಗೂ ಒಂದು ಉದ್ಯೋಗ ಆಗಿ ಬದಲಾವಣೆ ಆಗಲಿ ಅಂತ ನಾನು ತರಬೇತಿ ಕೊಡೋಕ್ಕೆ ನಮ್ಮ ಸಂಸ್ಥೆ ವತಿಯಿಂದ ಸ್ವಂತ ಇಚ್ಛೆಯಿಂದ ಅತಿ ಬಡವ್ರಿಗೂ ಕೂಡ ಅತಿ ಇರೋರಿಗೂ ಕೂಡ ಕಲಿಬೇಕು ಅನ್ನೋ ಆಸಕ್ತಿ ಉಳ್ಳವ್ರಿಗೆ ನನ್ನ ಸಮಯ ಎಲ್ಲ ಉಳಿತಾಯ ಮಾಡಿಕೊಂಡು ಅವ್ರಿಗೋಸ್ಕರ ಸೇವೆ ಸಲ್ಲಿಸಬೇಕು ಅಂತ ನಾನು ಇಚ್ಛೆ ಪಡ್ತೀನಿ. ಅದು ನಮ್ಮ ಸಂಸ್ಥೆ ಮುಖಾಂತರನೇ ಆಗಬೇಕು ಅಂತ ನಾನು ಬಯಸ್ತೀನಿ.
ಸೋಸಲೆ ಗ್ರಾಮದಲ್ಲಿ, ಟಿ ನರಸೀಪುರ ತಾಲೂಕು ಸೋಸಲೆ ಗ್ರಾಮದಲ್ಲಿ ಒಂದು ಬೃಹತ್ ಆರೋಗ್ಯ ಶಿಬಿರ ಆಯೋಜಿಸಿದಂಥ ಜನಸ್ಪಂದನ ಸೇವಾ ಸಂಸ್ಥೆ ಸೋಸಲೆ. ಇದು ಜನರಿಗೆ ಏನು ಉಪಯೋಗ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಸ್ವಯಂ ಸೇವಕರು ಸೇರಿ ಒಂದು ಒಂದು ಜನಸೇವೆಯನ್ನು ಹಮ್ಮಿಕೊಂಡಿದ್ದಾರೆ. ಇದು ಜನಗಳಿಗೆ, ತಮ್ಮ ಕಮ್ಯುನಿಟಿಲಿರುವಂಥ ಎಲ್ಲ ಜನಗಳಿಗೆ ಉಪಯೋಗ ಆಗಲಿ ಅಂತ ತುಂಬ ಉಪಯೋಗ ಆಗುತ್ತೆ. ಏನಕ್ಕೆ ಅಂತಂದರೆ ಇವತ್ತು ಉಳ್ಳವರಿದ್ದಾರೆ, ಇಲ್ಲದೇ ಇರೋರು ಇದ್ದಾರೆ. ಅದರಲ್ಲಿ ಉಳ್ಳವರು ಒಳ್ಳೆ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತಗೋತಾರೆ. ಆದರೆ ಬಡವರು ಮತ್ತು ನಿರ್ಗತಿಕರು ಇರ್ತಾರಲ್ಲ, ತಮ್ಮ ಸಮುದಾಯದಲ್ಲಿರುವಂಥ ಎಲ್ಲ ಜನಗಳು ಉಪಯೋಗ ಪಡ್ಕೊಳ್ಳಿ ಅಂತ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇದೇ ರೀತಿ ಮುಂದುವರಿಲಿ, ಬೃಹತ್ ಆರೋಗ್ಯ ಶಿಬಿರನ ಎಲ್ಲ ಕಡೆ ಮಾಡಲಿಕ್ಕೆ ಪ್ರಯತ್ನ ಪಡಲಿ, ಜನಗಳಿಗೆ ಉಪಯೋಗ ಆಗುವಂಥ ಎಲ್ಲ ಕಾರ್ಯಚಟುವಟಿಕೆಗಳನ್ನ ಮಾಡಿ, ಸೇವಾ ಚಟುವಟಿಕೆಗಳನ್ನ ಮಾಡಿ, ತಮ್ಮ ಜನಸ್ಪಂದನ ಸೇವಾ ಸಂಸ್ಥೆಯ ಮುಖಾಂತರ ಮಾಡಬೇಕು ಅಂತ ಕೇಳ್ಕೊತೀನಿ.